ಯೂನಿವರ್ಸಿಟಿಯಲ್ಲಿ ಒಂದು ಕೋಟಿ ಇಪ್ಪತ್ಮೂರು ಲಕ್ಷ ರೂಪಾಯಿ ಕಾಮಗಾರಿ ಮಾಡಿದ್ದಾರೆ. ಇಪ್ಪತ್ತೈದರಲ್ಲಿ ನಾವು ಹದಿನಾಲ್ಕು ಆರ್ ಟಿ ಐ.
ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಉಪನ್ಯಾಸಕ ಡಾಕ್ಟರ್ ಮಂಜುನಾಥ್ ಹಾಗೂ ಮಾಜಿ ಸಿಂಡಿಕೇಟ್ ಅಧ್ಯಕ್ಷ ಸಿ ರವೀಶ್ ಮಾತನಾಡಿ, ಬೆಂಗಳೂರು ಉತ್ತರ ವಿವಿ ಕುಲ ಸಚಿವರಾಗಿ ಸಿಎನ್ ಶ್ರೀಧರ್ ಬಂದ ನಂತರ ಸುಮಾರು ಇನ್ನೂರ ತೊಂಬತ್ಮೂರು ಕೋಟಿ ರೂಗಳಷ್ಟು ವಿದ್ಯಾರ್ಥಿಗಳ ಶುಲ್ಕ ಹಣವನ್ನು ಅಭಿವೃದ್ಧಿ ಹಾಗೂ ಖರೀದಿಗಳ ನೆಪದಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೋಟಿಗಳಷ್ಟು ಅಕ್ರಮ ಎಸಗಿದ್ದಾರೆ. ಇದಕ್ಕೆ ಕುಲಪತಿ ನಿರಂಜನ ವಾನಳ್ಳಿ ಬೆಂಬಲಿಸಿದ್ದಾರೆ. ಐದರಿಂದ ಹತ್ತು ಲಕ್ಷಗಳ ಕಾಮಗಾರಿಗೆ ಕೋಟ್ಯಾಂತರ ರೂಪಾಯಿಗಳ ಬಿಲ್ಲನ್ನ ಮಾಡಿಕೊಂಡು ಕಬಳಿಸಿದ್ದಾರೆ. ಇವರಿಗೆ ಹೇಳುವವರು ಕೇಳುವವರು ಇಲ್ಲದಂತಾಗಿದೆ ಎಂದು ಆರೋಪಿಸಿದರು. ಕುಲಸಚಿವ ಸಿಎನ್ ಶ್ರೀಧರ್ ಅಧಿಕಾರ ವಹಿಸಿಕೊಂಡ ನಂತರ ಈವರೆಗೆ ಸುಮಾರು ಹದಿನೈದು ಪ್ರಕರಣಗಳಲ್ಲಿ ಅವ್ಯವಹಾರ ಅಕ್ರಮಗಳನ್ನು ಮಾಡಿರುವ ವಿರುದ್ಧ ತನಿಖೆ ನಡೆಸಲು ಸಂಬಂಧಪಟ್ಟ ಉನ್ನತ ಶಿಕ್ಷಣ ಸಚಿವರಿಗೆ, ಸಿಎಂ, ರಾಜ್ಯಪಾಲರಿಗೆ ದೂರು ಸಲ್ಲಿಸಿದೆ. ಆದರೆ ಕುಲಪತಿಗಳು ನಿರಂಜನರವರ ಕುಲಸಚಿವರು ಆದರೆ ಕುಲಪತಿಗಳು ನಿರಂಜನರವರ ಕುಲಸಚಿವರು ಮಾಡಿರುವಂತಹ ಅವ್ಯವಹಾರ ಸಮರ್ಥಿಸಿಕೊಂಡು ತಮ್ಮ ಅಧಿಕಾರ ಬಳಕೆಗೆ ಮಾಡಿಕೊಂಡು ಅಕ್ರಮ ಬಿಲ್ಗಳನ್ನು ಅನುಮೋದಿಸುತ್ತಿದ್ದಾರೆ. ವಿದ್ಯಾರ್ಥಿಗಳ ಹಣ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ ಎಂದು ದೂರಿದರು.
ಬಗ್ಗೆ ಚರ್ಚೆ ಮಾಡಿ, ಇದಕ್ಕೆ ಇದಕ್ಕಿಂತ ಮುಂಚೆ ಇದ್ದಂಥವ್ರ ಜೊತೆ ಚರ್ಚೆ ಮಾಡಿ ಮಾಹಿತಿ ತಗೊಂಡು ಹೋಗ್ತೀವಿ. ಯಾವುದಕ್ಕೆ ಅನುಮೋದನೆ ಕೊಡ್ಬೇಕು, ಯಾವುದಕ್ಕೆ ಅನುಮೋದನೆ ಕೊಡಬಾರ್ದು. ಸರ್, ಡೇ ಒನ್ನಿಂದಲೂ ಕೂಡ ನಾನು ಫೈಟ್ ಮಾಡಿದ್ದೀನಿ. ಕೆಲವು ಮಾಧ್ಯಮ ಮಿತ್ರರು ಗೊತ್ತಿದೆ, ನಮ್ಮಲ್ಲಿ ಪತ್ರಿಕಾ ವಿಭಾಗನ ತೆಗಿಬೇಡಿ. ಸೊ ಹೋರಾಟ ಅನ್ನೋದು ಹುಟ್ಟಿರೋದು ನಮ್ಮ ಕೋಲಾರ ಜಿಲ್ಲೆಯಿಂದ. ಇಡೀ ಕರ್ನಾಟಕಕ್ಕೆ, ಇಡೀ ಇಂಡಿಯಾಗೆ ಹೋರಾಟ ಅನ್ನೋದು ಹುಟ್ಟಿರೋದು ನಮ್ಮ ಕೋಲಾರ ಜಿಲ್ಲೆಯಿಂದ. ಪ್ರತಿಯೊಂದು ಹಂತದಲ್ಲೂ ಕೂಡ ಯಾವುದೇ ಕಾರಣಕ್ಕೂ ಪತ್ರಿಕಾ ವಿಭಾಗ ತೆಗಿಲಿಕ್ಕೆ ಹೋಗ್ಬೇಡಿ ಅಂತ ಡೇ ಒನ್ನಿಂದ ಫೈಟ್ ಮಾಡಿದ್ದೀನಿ. ಸೊ ಮಂಜುನಾಥ್, ಡಾಕ್ಟರ್ ಮಂಜುನಾಥ್ ಅನ್ನೋರ ಮೇಲೆ ಕೋಪಕ್ಕೆ ನೀವು ಇಡೀ ಆ, ವಿಭಾಗನೇ ನೀವು ಮುಚ್ತೀರಿ ನೀವು ಯೂನಿವರ್ಸಿಟಿಲಿ ಅಂತಂದ್ಮೇಲೆ ನೀವು ಎಷ್ಟು ಭ್ರಷ್ಟರಿದ್ದೀರಿ ಅಂತ ನೀವು ಕ್ವಶನ್ ಮಾಡ್ಬೇಕು ಸರ್. ತಾವು ಎ- ಎಲ್ಲ ಸಿಂಡಿಕೇಟ್ ಮೆಂಬರ್ಸ್ ಕೂಡ ಈ ಸರಿ ಸಿಂಡಿಕೇಟ್ ಮೀಟಿಂಗ್ ಆದಾಗ ದಯವಿಟ್ಟು ಭೇಟಿಯಾಗಿ ತಾವು ಕ್ವಶನ್ ಮಾಡ್ಬೇಕು ಸರ್. ಎಲೆಕ್ಷನ್ ಮಾಡೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಎಲೆಕ್ಷನ್ ಹೆಂಗೆ ಅಂತಂದ್ರೆ, ಪ್ರತಿ ಸಿಂಡಿಕೇಟ್ ಮೀಟಿಂಗ್ ಅಲ್ಲಿ ಎಲೆಕ್ಷನ್ ಮಾಡ್ತಾರೆ. ನಾವೇನಾದ್ರೂ ಆಪೋಸ್ ಮಾಡಿದಾಗ ಕೋರಂ ತೆಗೀರಿ ಅಂತಾರೆ. ಕೋರಂ ತಗೊಂಡ್ರೆ ಆರು ಜನ ಸರ್ಕಾರ ತಗೊಂಡಿರ್ತಾರೆ. ಕೋರಂ ತಗೊಂಡ್ರೆ ಇಬ್ಬರು ನಾವು ರಾಜ್ಯಪಾಲರ ಇರ್ತೀವಿ. ಸೊ ಆರು ಜನ ಆರು ಜನ ಅವರು ಸೆಲೆಕ್ಟ್ ಮಾಡ್ತಾರೆ, ಬಿಡ್ರಿ ಆಯ್ತು ನೀವು ಬಂದು ಹೋಗ್ರಿ ಅನ್ನೋ ಲೆಕ್ಕಾಚಾರ.
Satish, ENEWS TV, Kolar.